Hello hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel P S Life and Living. ನಾನು ನಿಮ್ಮ ಪದ್ಮ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ನಾನು ಕೂಡ ಇವತ್ತಿನ ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದುಬಿಟ್ಟು ಟೂ ಡೇಸ್ ಲಾಗ್ ಆಗಿರುತ್ತೆ. ಏನಂದರೆ ಬೆಳಗ್ಗೆನೇ ಬೇಗನೆ ಎದ್ದು ಎಲ್ಲ ಫಸ್ಟ್ ಫಾಲೋ ಏನಂದರೆ ಪೂಜೆ ಎಲ್ಲ ಮಾಡ್ಕೊಂಡಿವಿ. ಚೆನ್ನಾಗಿ ಅನ್ನಿಸ್ತು. ಅಂದರೆ ಬೆಳಗ್ಗೆ ಬೇಗ ಎದ್ದು ಈ ಥರ ಎಲ್ಲ ಹೂ ಹಾಕಿ ಈ ಥರ ಎಲ್ಲ ಪೂಜೆ ಮಾಡೋದ್ರಿಂದ ಫುಲ್ ಡೇ ಎಲ್ಲ ಚೆನ್ನಾಗಿ ಹೋಗುತ್ತೆ ಅಲ್ವಾ. ಸೊ ಹೀಗಾಗಿ ಪೂಜೆದೆಲ್ಲ ವೀಡಿಯೋಸ್ ಹಾಕ್ತೀನಿ ಅಷ್ಟೇ, ಮತ್ತೇನಿಲ್ಲ ಫ್ರೆಂಡ್ಸ್. ಯಾಕಂದರೆ ಪಾಸಿಟಿವ್ ಆಗಿ ನಿಮಗೂ ಕೂಡ ರೀಚ್ ಆಗಲಿ ಮತ್ತು ನಮ್ಮ ಮನೆಯಲ್ಲೂ ಕೂಡ ಎಲ್ರಿಗೂ ಸ್ಪ್ರೆಡ್ ಆಗಲಿ ಅಂತ ಅಷ್ಟೇ. ಸೊ ಏನಂದರೆ ನಮ್ಮ ಮನೆಯವರು ಅಂದರೆ ವೈಫೈ ಹಾಕ್ಸಿದವರಿಗೆ ಕರೆಸಿದ್ರು. ಯಾಕಂದರೆ ತುಂಬಾ ನಮ್ಮ ನಾವಿರೋ ಏರಿಯಾದಲ್ಲಿ ನಮಗೆ ತುಂಬಾ ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾ ಇರುತ್ತೆ ಇತ್ತು. ಸೊ ಹೀಗಾಗಿ ನಾವು ವೈಫೈ ಆಪ್ಷನ್ ಚೂಸ್ ಮಾಡ್ಕೊಂಡಿವಿ. ಯಾಕಂದರೆ ನಾವಿರೋದು ಏರಿಯಾ ಕೂಡ ತುಂಬ ಚೆನ್ನಾಗಿದೆ ಮತ್ತು ಹಾಗೆ ರೂಮ್ಸ್ ಮನೆ ಕೂಡ ಚೆನ್ನಾಗಿದೆ. ಸೊ ಹೀಗಾಗಿ ನಮಗೆ ಬೇರೆ ಕಡೆ ಹೋಗೋದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ಬೇರೆ ಕಡೆ ಹೋಗೋದಕ್ಕಿಂತ ವೈಫೈನೇ ಹಾಕ್ಸಿದ್ರೆ ಚೆನ್ನಾಗಿರುತ್ತೆ. ಸೊ ಸೆಟಪ್ ಬಾಕ್ಸ್ ಅದೆಲ್ಲ ನಮಗೆ ಯೂಸ್ ಆಗ್ತಾ ಇಲ್ಲ. ಯಾಕಂದರೆ ನಾವು ಸೀರಿಯಲ್ ಗೀರಿಯಲ್ ಅದೆಲ್ಲ ಡೈಲಿ ಕಂಪಲ್ಸರಿ ನೋಡಲ್ಲ, ನಾನಾಗಲಿ ನಮ್ಮ ಮನೆಯವರಾಗಲಿ ಏನೇ ಆಗಲಿ. ಸೊ ಹೀಗಾಗಿ ವೈಫೈ ಆಪ್ಷನ್ನೇ ಬೆಸ್ಟ್ ಅಂತ ನಾವು ವೈಫೈ ಹಾಕಿಸ್ತಾ ಇದ್ದೀವಿ. ಅಂದರೆ ಈವ್ನಿಂಗ್ ಟೈಮಲ್ಲಿ ಅವ್ರಿಗೆ ಕರೆಸಿದ್ರು, ಒಂದು ಫೈವ್ ಫೈವ್ ತರ್ಟಿ ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದುಬಿಟ್ರು. ಸೊ ಅವರಿಗೆ ಹೇಗೆ ಬೇಕು ಹಾಗೆ ಎಲ್ಲ ಅರೇಂಜ್ ಮಾಡಿಸ್ತಿದ್ದಾರೆ. ಸೊ ಏನೋ ಒಂಥರ ಇವಾಗ ಇನ್ಮೇಲಿಂದ ನಮಗೆ ನೆಟ್ವರ್ಕು ಮತ್ತು ನೆಟ್ದೇನು ಪ್ರಾಬ್ಲಮ್ ಆಗಲ್ಲ. Because ನಮ್ಮ ಮನೆಯವ್ರ ಕೆಲಸ ಬಂದುಬಿಟ್ಟು ನೆಟ್ ರಿಲೇಟೆಡೇ. ಅಂದರೆ ಅವರಿಗೆ must and should compulsory net ಬೇಕೇ ಬೇಕಾಗುತ್ತೆ. ಯಾಕಂದರೆ ಅವ್ರ ವರ್ಕ್ ಲ್ಯಾಪ್ಟಾಪಲ್ಲಿ ಸಾಫ್ಟ್ವೇರ್ ಆಗಿದ್ದರಿಂದ ಅವರಿಗೆ ನೆಟ್ವರ್ಕ್ ಬೇಕೇ ಬೇಕು. ಸೊ ಹಾಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಇವಾಗ ನಾನು ಸ್ಟಾರ್ಟ್ ಮಾಡೋದ್ರಿಂದ ಇದು ಒಂದು ಬಂಪರ್ ಆಫರೇ ಅನ್ಬೋದು. ಅಂದರೆ ನನಗೆ ವೀಡಿಯೋದಲ್ಲಿ ತುಂಬ ತೊಂದರೆನೇ ಆಗಲ್ಲಲ್ವಾ. ಸೊ ಹೀಗಾಗಿ ಇತ್ತೀಚೆಗೆ ನಾನು ತುಂಬಾ ವೀಡಿಯೋಸ್ ಹಾಕ್ತಾಯಿದ್ದೀನಿ, ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾಕಂದರೆ ನೆಟ್ಟು ವೈಫೈ ತುಂಬಾ ಅನ್ಲಿಮಿಟೆಡ್ ಇದೆ. ಸೊ ಹೀಗಾಗಿ ಇವಾಗ ಏನೂ ಚಿಂತೆ ಇಲ್ಲ. ಸೊ ಹೀಗಾಗಿ ಆರಾಮಾಗಿ ವೀಡಿಯೋಸ್ ಅಪ್ಲೋಡ್ ಮಾಡ್ಬೋದು ಮತ್ತು ಹಾಕ್ಬೋದು ಅಂತ ಖುಷಿಯಿಂದ. ಮತ್ತು ಏನಷ್ಟೇ ಅಷ್ಟರಲ್ಲಿನೇ ಊಟ ಗೀಟ ಎಲ್ಲ ಚೆನ್ನಾಗಿ ಮಾಡಿ ಅಪ್ಪು ಒಂದು ತಾಸು ಎಂಟು ಗಂಟೆಗೆ ಹಂಗೆ ಮಲ್ಕೊಂಡಿದ್ದ ಫ್ರೆಂಡ್ಸ್. ಒಂದು ಎಂಟು ಗಂಟೆಗೆ ಮಲ್ಕೊಂಡು ನೈನ್ ಗಂಟೆಗೆ ಒಂಬತ್ತು ಗಂಟೆಗೆ ಎದ್ದುಬಿಟ್ಟ ಫ್ರೆಂಡ್ಸ್. ಸೊ ಇವಾಗ ಅವನಿಗೆ ವಾಪಸ್ ಮಲಗಿಸ್ಬೇಕಂದ್ರೆ ನಮಗೆ ತುಂಬ ಕಷ್ಟ ಆಯ್ತಿತ್ತು. ಹನ್ನೊಂದು ಹನ್ನೊಂದುವರೆ ಆಲ್ಮೋಸ್ಟ್ ಹನ್ನೆರಡು ಹನ್ನೆರಡು ಗಂಟೆಗೆ ಆಗಿತ್ತು. ಅವನು ನೋಡಿ ಮಲ್ಕೊಳ್ತಾನೆ ಇರಲಿಲ್ಲ. ಸೊ ಅವರು ಡ್ಯಾಡಿ ಬಂದುಬಿಟ್ಟು ಈ ಥರ ಎಲ್ಲ ಡಾನ್ಸ್ ಮಾಡಿ ಅವನಿಗೆ ಇದು ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ರು. ಲಾಸ್ಟಲ್ಲಿ ಅವನು ಟ್ವೆಲ್ ತರ್ಟಿಗೆ ಮಲ್ಕೊಂಡ. ಸೊ ಬೆಳಗ್ಗೆ ಎದ್ದ ತಕ್ಷಣ ನೋಡ್ಬೋದು, ಇದು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ನಮ್ಮ ಮನೆಯವರು ಜಾಲಹಳ್ಳಿ ಕ್ರಾಸಿಗೆ ಹೋಗಿ ನಮ್ಮ ತಮ್ಮ ಬಂದು ಬಂದಿದ್ದಾನೆ ಊರಿಂದ. ಸೊ ಅವನಿಗೆ ಕರಿಯಕ್ಕಂತ ನಮ್ಮ ಮನೆಯವ್ರು ಹೋಗಿದ್ರು. ಸೊ ಕರ್ಕೊಂಬಂದರು. ಸೊ ನೋಡ್ಬೋದು ಅಪ್ಪಗೆ ನೋಡೋಕ್ಕೆ ಮತ್ತು ಅವ್ರದ್ದು ಪರ್ಸ್ನಲ್ ಕೆಲಸ ಇತ್ತು ಏನೋ. ಸೊ ಹೀಗಾಗಿ ಬಂದಿದ್ದರು ನಮ್ಮ ತಮ್ಮ. ನೀವು ಹೇಳ್ಬೋದು ಇಷ್ಟು ನೋಡೋಕ್ಕೆ ಇಷ್ಟೇ ಎರಡು ಬ್ಯಾಗ್ ಯಾಕೆ ಅಂತ. ಯಾಕೆಂದರೆ ಅಮ್ಮ ತುಂಬಾ ಸಾಮಾನು ವಸ್ತು ಕಳಿಸಿದ್ರು ಊರಿಂದ. ಯಾಕಂದರೆ ನನಗೆ ಕಟಕ್ ರೊಟ್ಟಿ ಅವೆಲ್ಲ ಕರ್ಜಿಕಾಯಿ ಅವೆಲ್ಲ ತುಂಬ ನಾನು ಹೇಳಿದ್ದೆ. ಸೊ ಅವ್ರು ಕ ತುಂಬಾ ಮಾಡಿ ತುಂಬ ಜಾಸ್ತಿ ಕ್ವಾಂಟಿಟಿಯಲ್ಲಿ ಅವ್ರು ಮಾಡಿ ಕಳಿಸಿದ್ರು. ಸೊ ಹೀಗಾಗಿ ಜಾಸ್ತಿ ಲಗೇಜ್ ಆಗಿತ್ತು ಅಷ್ಟೇ. ಸೊ ನೋಡ್ಬೋದು, ಕರ್ಜಿಕಾಯಿ ಇದೆ. ನಾನು ಒನ್ ಬೈ ಒನ್ ಓಪನ್ ಮಾಡ್ತಾ ಇದ್ದೀನಿ ಬ್ಯಾಗ್, ನೋಡಿ ನೀವು. ಸೊ ಏನಂದರೆ ನೋಡಿ, ಇಷ್ಟೆಲ್ಲ ರೊಟ್ಟಿ, ಇದು ಆಲ್ಮೋಸ್ಟ್ ಒಂದು ಏಯ್ಟಿ ಏಯ್ಟಿ ರೊಟ್ಟಿ ಇತ್ತು ಫ್ರೆಂಡ್ಸ್. ಮತ್ತು ಈ ಥರ ತೊಗರಿಬೇಳೆ ಮತ್ತು ಇನ್ನೊಂದು ಯಾವುದೋ ಬೇಳೆ, ನನಗೆ ಅದರ ಹೆಸರು ಗೊತ್ತಿಲ್ಲ ಫ್ರೆಂಡ್ಸ್. ನಿಮಗೆ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ ಮೂಲಕ ನನಗೆ ತಿಳಿಸಿ, ಕಮೆಂಟ್ ಮಾಡಿ. ಮತ್ತು ಇದು ಯಾವುದೋ ಅಪ್ಪುಗೆ ಅಂತ ನಾನು ಅವನಿಗೆ ಒಂದು ದವಾ ಇಟ್ಟು ಬಂದಿದ್ದೆ. ಸೊ ಅದನ್ನು ಅವರು ಕೊಟ್ಟು ಕಳಿಸಿದ್ರು. ಸೊ ಇದು ಮಟ್ಕಿ ಕಾಳು, ಅಂದರೆ ಮಟ್ಕಿ ಪಲ್ಯ ಮಾಡ್ತೀವಲ್ಲ ಕಾಳು ಮಾಡಿ, ಅದು ಕಾಳು ಹಾಕೊಟ್ಟು ಕಳಿಸಿದ್ರು. ಮತ್ತು ಅರೌಂಡ್ ಏಯ್ಟಿ ಏಯ್ಟಿನೇ ಇತ್ತು ಫ್ರೆಂಡ್ಸ್. ಸೊ ರೊಟ್ಟಿ ಏಯ್ಟಿ ಕೊಟ್ಟು ಕಳಿಸಿದ್ರು. ಸೊ ಇದು ಬಂದುಬಿಟ್ಟು ಯಾವ್ದು ಹಿಟ್ಟು ಅಂದರೆ ಇದು ಗೋಧಿ ಹಿಟ್ಟು. ಅಂದರೆ ನಮಗೆ ನಾರ್ಮಲಿ ನನಗೆ ಅದೇ ನಾಟಿ ರೋ ಗೋಧಿ ಇರುತ್ತಲ್ಲ, ಅದೇ ಗೋಧಿ ಇಷ್ಟ ನನಗೆ. ಹೀಗೆ ಪ್ಯಾಕೆಟ್ ಗೋಧಿ ಹಿಟ್ಟು ತಗೊಂಡು ನನಗೆ ಇಷ್ಟ ಆಗಲ್ಲ ಚಪಾತಿ. ಸೊ ಹೀಗಾಗಿ ಹೀಗೆ ತರಿಸಿದ್ದು. ಸೊ ಆ ತಮ್ಮಂಗೆ ಬುತ್ತಿ ಅಂತ, ಅಂದರೆ ಟಿಫಿನ್ ಇವತ್ತು ತಿನ್ಕೊಂಡು ಹೋಗಲಿ ನಡ ರಸ್ತೆಯಲ್ಲಿ ಅಂತ ಅವನಿಗೆ ಚಪಾತಿ ಮತ್ತು ಬುರ್ಜಿ ಮಾಡ್ಕೊಳ್ ಕೊಟ್ಟು ಕಳಿಸಿದ್ರು. ಅವ್ನು ತಿನ್ನಲಿಲ್ಲ. ನಾನು ಬೆಳಗ್ಗೆ ಇದೇ ನಾಷ್ಟ ಮಾಡಿದೆ. ಯಾಕಂದರೆ ನನಗೆ ನಮ್ಮಮ್ಮನ ಕೈಯಿಂದ ಮಾಡಿರುವ ಚಪಾತಿ ಆಗಲಿ ಮತ್ತು ಬುರ್ಜಿ ಆಗಲಿ ಫೇವ್ರೇಟು, ತುಂಬ ಇಷ್ಟಪಟ್ಟು ಅದನ್ನೇ ನಾನೇ ಎಲ್ಲ ತಿಂದುಬಿಟ್ಟೆ. ಸೊ ತಮ್ಮ ಬಂದಿದ್ದರಿಂದ ನಾವು ಏನು ಮಾಡ್ತೀವಿ, ಚಿಕನ್ ತಂದು ಚಿಕನ್ ಕಡಿ ಮಾಡ್ತಾಯಿದ್ದೀವಿ. ನಾವು ಯೂಶ್ವಲಿ ಚಿಕನ್ ಕಡಿ ಮಾಡಿ ಮಾಡಿದರೆ ಅದರ ಅದರಲ್ಲಿರುವ ಪೀಸಸ್ ನಾವು ಜಾಸ್ತಿ ತಿನ್ನಲ್ಲ ಫ್ರೆಂಡ್ಸ್. ಸೊ ಜಾಸ್ತಿ ಚಿಕನು ಕೂಡ ನಮ್ಮ ಮನೇಲಿ ಯಾರೂ ತಿನ್ನಲ್ಲ. ಸೊ ನಾವೇನು ಮಾಡ್ತೀವಿ, ಅದೇ ಚಿಕನಲ್ಲಿ ಸಾಂಬಾರು ಮಾಡಿ, ಆಮೇಲೆ ಚಿಕನ್ ಇರುತ್ತಲ್ಲ ಪೀಸಸ್ಸು ಸೈಡ್ ತೆಗೆದು ಅದರದ್ದು ಸುಕ್ಕ ಮಾಡ್ತೀವಿ. ಹಾಗೆ ಉಪ್ಪು ಖಾರ ಟೊಮೆಟೊ ಹಾಕಿ ಅದರದ್ದು ಸುಕ್ಕ ಮಾಡಿದರೆ ಒಂಥರ ತುಂಬ ಚೆನ್ನಾಗಿರುತ್ತೆ. ಹೀಗೆ ಮಾಡೋದ್ರಿಂದ ನಮ್ಮದು ಅದು ಚಿಕನ್ ಪೀಸಸ್ ಇರುತ್ತಲ್ಲ ಅದು ಕೂಡ ಕಂಪ್ಲೀಟ್ ಆಗುತ್ತೆ, ಸಾರು ಕೂಡ ತಿಂತೀವಿ. ಇಲ್ಲಾಂದರೆ ಪೀಸಸ್ ಹಾಗೆ ಉಳಿತಾ ಉಳಿದು ಬಿಡುತ್ತೆ, ಯಾರೂ ತಿನ್ನಲ್ಲ, ವೇಸ್ಟ್ ಆಗುತ್ತೆ. ಹೀಗೆ ಮಾಡಿದರೆ ಎಲ್ಲರೂ ತಿನ್ ಎಲ್ಲರೂ ತಿಂತಾರೆ, ನಾನಾಗಲಿ ನಮ್ಮ ಮನೆಯವರಾಗಲಿ ತಿಂತೀವಿ. ಸೊ ನೋಡಿ, ಈ ಥರ ನಾವು ಒಂದು ಮಾಡಿ ದುಡ್ಡು ಕೂಡ ಉಳಿಸ್ತೀವಿ, ಮತ್ತು ಮಾಡಿದ್ದು ಕೂಡ ವೇಸ್ಟ್ ಮಾಡಲ್ಲ ಅಂತ ಹೇಳ್ಬೋದು, ತಿಂದು ಮುಗಿಸ್ತೀವಿ, ಆಯಿತಾ. ಸೊ ನೆಕ್ಸ್ಟ್ ಬಂದುಬಿಟ್ಟು ಅಮ್ಮ ಚಪಾತಿ ಅಂದರೆ ರೊಟ್ಟಿ ಕೊಟ್ಟು ಕಳಿಸಿದ್ರಲ್ಲ, ಅದನ್ನೆಲ್ಲ ಹಾಕಿ ಬುಟ್ಟೆಗಿಟ್ಟಿದ್ದೆ ಸಪ್ರೇಟ್ ಮಾಡಿ ಒನ್ ಬೈ ಒನ್ನು. ಆಮೇಲೆ ಕರ್ಜಿಕಾಯನ್ನು ಕೂಡ ಹಾಕಿ ಎಲ್ಲ ಹೊರಗಿಡಬೇಕಲ್ವ, ಇಲ್ಲಾಂದರೆ ಹಾಳಾಗ್ಬಿಡುತ್ತೆ ಅಂತ ಈ ಥರ ಇಟ್ಟಿವಿ. ಆಮೇಲೆ ತಮ್ಮನೂ ಬಂದಿದ್ದ ಅಲ್ವಾ, ಸೊ ಹೀಗಾಗಿ ಅಪ್ಪುಗೆ ಸೆವೆನ್ ಮಂತದು ಮಾಡೇ ಇರಲಿಲ್ಲ ಫೋಟೋ ಶೂಟು. ಸೊ ಹೀಗಾಗಿ ನಾವು ಒಂದು ಮ್ಯಾಂಗೋ ಸೇಲರ್ ಮೇನ್ ಅಂತ ಒಂಥರ ಮಾಡಿದ್ದೀವಿ. ಅಪ್ಪಗೆ ಹಾಕಿಲ್ಲ, ಅಪ್ಪಗೆ ತೋರಿಸ್ಬೇಕು ಅಂದರೆ ನಿಮಗೆ ನೋಡೋದು ಇಷ್ಟ ಇದ್ದರೆ ಪ್ಲೀಸ್ ಕಮೆಂಟಲ್ಲಿ ಮಾಡಿ ಅಪ್ಪಗೆ ತೋರಿಸಿ ಅಂತ. ಖಂಡಿತವಾಗ್ಲೂ ನಿಮಗೆ ಆದಷ್ಟು ಬೇಗ ಅಪ್ಪಗೆ ಅಪ್ಪು ಫೇಸ್ ರಿವೀಲ್ ಮಾಡ್ತೀನಿ. ಸೊ ನೋಡಿ, ಈ ಥರ ಸೆವೆನ್ ಮಂತ್ ಮಾಡ್ತೀವಿ. ಸೊ ರೊಟ್ಟಿ ಇತ್ತಲ್ಲ, ಅದಕ್ಕೆ ಹೀಗೆ ಇಡೋಕ್ಕಾಗಲ್ಲ ಫ್ರೆಂಡ್ಸ್, ಅವಕ್ಕೆ ಈ ಥರ ಒಣಗಿಸ್ಬೇಕಾಗುತ್ತೆ. ಸೊ ಬೆಡ್ರೂಮಲ್ಲಿ ಪ್ಲೇಸ್ ಇತ್ತು, ಬೆಡ್ಡು ಕೆಳಗೆ. ಸೊ ಈ ಥರ ಒನ್ ಬೈ ಒನ್ನು ಫ್ಯಾನ್ ಕೆಳಗೆ ಹಾಕಿದರೆ ಒಂದು ಟೂ ಡೇಸ್ ಹಾಕಿದರೆ ನಾವು ಎಷ್ಟು ಬೇಕಾದಷ್ಟು ದಿನ ನಾವು ತಿನ್ಬೋದು, ಏನೂ ಹಾಳಾಗಲ್ಲ. ಅದಕ್ಕೆ ಈ ಥರ ಎಲ್ಲ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ಈ ಥರ ನಮ್ಮದು ಟೂ ಡೇಸ್ ಲಾಗ್ ಇತ್ತು, ತುಂಬ ಚೆನ್ನಾಗಿ ಇತ್ತು. ಖಂಡಿತವಾಗ್ಲೂ ನಿಮಗೆ ಇಷ್ಟ ಆಗುತ್ತೆ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನನ್ನ ವಿಡಿಯೋನ ಎಂಡ್ವರೆಗೂ ನೋಡಿ. Thank you for watching.